21 ಅಡಿ ಉದ್ದ ಇದೆ, 6 ಅಡಿ ಅಗಲ ಇದೆ. ಬಟ್ ಇಲ್ಲಿ 4 ಅಡಿ ಹೈಟ್ ಮಾಡಿದ್ದೀವಿ. ಇನ್ನೊಂದು ಸ್ವಲ್ಪ ಹೈಟ್ ಬೇಕಿತ್ತು. ಬಟ್ ಇದು ಒಂದು ಸ್ವಲ್ಪ ಏನಾದ್ರು ಈ ಮೆಸ್ಸು ನಾವು ಕೋಳಿ ಕೊಡಂಗೆ ಅಂತ ಮಾಡ್ಕೊಂಡಿದ್ದು ನಾವು. 5 to 6 kg ಬರಬೇಕು, ವೆಯ್ಟ್ ಬರುತ್ತೆ. ವೆಯ್ಟ್ ಇದ್ದಷ್ಟು ಮರಿ ಗ್ರೋತಿಂಗ್ ಬರ್ತವೆ ಬೇಗ. ಆಮೇಲೆ ಈ ಮರಿ ಹಸಿ ಹುಲ್ ಕೊಟ್ಟರೆ ಆಯ್ತು ಉಚ್ಕೊಳೋದು ಈ ಥರ ಎಲ್ಲ ತೊಂದರೆ ಆದಾಗ ಮರಿ ಇಳಿದ್ಬಿಡ್ತವೆ. ಸರ್, ವರ್ಷಕ್ಕೆ ಏನಕ್ಕೆ ಒಂದು ಬ್ಯಾಚಲ್ಲಿ ನಮಗೆ ಚಿಕ್ಕ ಒಂದು 40,000 ಸಿಗುತ್ತೆ.
3 ಮಂತ್ಸಿಗೆ
ಗುಂಪಲ್ಲಿ ಕೊಡ್ತಾರೆ. ಗುಂಪಲ್ಲಿ ಕೊಡೋದ್ರಿಂದ ನಮ್ಗೆ ಅಟ್ಲೀಸ್ಟ್ ನೋಡ್ತೀವಿ, ಅಬ್ಸರ್ವ್ ಮಾಡ್ತೀವಿ. ಅದರಲ್ಲಿ ಇಷ್ಟು ಅಂತ ನಾವು ಡಿವೈಡ್ ಮಾಡ್ತೀವಿ. ಒಂದು 50 ಮರಿಲಿ ಒಂದು 10 ಮರಿ ತೆಗಿತೀವಿ ಅಂತ ಅವ್ರ ಹತ್ರ ಮಾತಾಡ್ಕೊಂಡು.
ಸ್ಟಾರ್ಟ್ ಮಾಡೋರು ಸೆಲೆಕ್ಷನಲ್ಲಿ ಎಡವಬಾರ್ದು.
ಹೌದು, ಮೇನ್ ಅದೇನೆ ಸೆಲೆಕ್ಷನ್ ಎದುರು ಎಡಬಾರ್ದು ಅಷ್ಟೆ.
Welcome to my YouTube channel. ಈ ವಿಡಿಯೋ ಇಷ್ಟ ಆದಲ್ಲಿ please subscribe and like and share ಮಾಡಿ. ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಡಿ ಅಣ್ಣ.
ನನ್ನ ಹೆಸರು ಧನಂಜಯ ಅಂದ್ಬಿಟ್ಟು, ನಮ್ಮದು ಅಳಲ್ಘಟ್ಟ ಗ್ರಾಮ, ಗುಬ್ಬಿ ತಾಲೂಕು, ತುಮಕೂರು ಡಿಸ್ಟಿಕ್ಕು. ನಮ್ಮ ಫಾರ್ಮ್ ಹೆಸರು ಚಾರಿತ್ಯ ಕುರಿ ಆ್ಯಂಡ್ ಮೇಕೆ ಫಾರ್ಮ್ ಅಂತ.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರ?
ನಾವೊಂದು ಕುರಿ ಫಾರ್ಮು ಒಂದು 2-3 ವರ್ಷದಿಂದ ಮಾಡ್ತಾಯಿದ್ದೀವಿ.
ಕುರಿ ಫಾರಮ್ನೇ ಒಂದೇ ಇಲ್ಲ?
ಕುರಿ ಫಾರ್ಮು ಈಗ ಒಂದು ವರ್ಷ ಒಂದು 2-3 ತಿಂಗಳಾಯಿತು ಮೇಕೆ ಫಾರ್ಮ್ ಸ್ಟಾರ್ಟ್ ಮಾಡಿದ್ದೀನಿ.
ಇದು ಫಸ್ಟ್ ಸೆಟಪ್ನೇ ಕುರಿ ಫಾರಮಿಗೆ ಮಾಡಿದ್ರಾ ಇಲ್ಲ?
ಹಾಂ, ಕುರಿ ಫಾರ್ಮ್ಗೆ ಸೆಟಪ್ ಮಾಡಿ ಫಸ್ಟು. ಅದಾದಮೇಲೆ ಈಗ ರೀಸೆಂಟಾಗಿ ಮೇಕೆ ಫಾರ್ಮ್ ಮಾಡ್ತಾಯಿದ್ದೀವಿ.
ಎಷ್ಟು ಕುರಿ ಇದಾವೆ ನೀವು?
ನಮ್ಮ ಈಗ ಒಂದು 24 ಕುರಿ ಇದ್ದಾವೆ. ಬಟ್ ಡಿವೈಡ್ ಮಾಡಿದ್ದೀವಿ, ಒಂದು ಪಾರ್ಟೇಷನ್ ಮಾಡಿದ್ದೀವಿ, ಒಂದು 12 12 ಮಾಡಿದ್ದೀವಿ. ಪಾರ್ಟೇಷನಲ್ಲಿ 12 ಮರಿ ಇದ್ದಾವೆ.
ಇದು ಡಿಸೈನ್ ಯಾವ ಥರ ಮಾಡ್ಕೊಂಡಿದ್ದೀರ?
ಶೆಡ್ಡು ಡಿಸೈನ್ ಅಂದರೆ ನಮಗೆ 21 ಅಡಿ ಉದ್ದ ಇದೆ, 6 ಅಡಿ ಅಗಲ ಇದೆ. ಬಟ್ ಇಲ್ಲಿ 4 ಅಡಿ ಹೈಟ್ ಮಾಡಿದ್ದೀವಿ. ಇನ್ನೊಂದು ಸ್ವಲ್ಪ ಹೈಟ್ ಬೇಕಿತ್ತು. ಬಟ್ ಇದು ಒಂದು ಸ್ವಲ್ಪ ಏನಾದರೂ ಈ ಮೆಸ್ಸು ನಾವು ಕೋಳಿ ಕೊಡಂಗೆ ಅಂತ ಮಾಡ್ಕೊಂಡಿದ್ದು ನಾವು, ಕೋಳಿ ಒಳಗಡೆ ಕೊಡಂಗೆ ಅಂದ್ಬಿಟ್ಟು. ಈ ಕೋಳಿ ಕೊಡೋದಿಲ್ಲ ಅಂದರೆ ಇದೊಂದು ಮೆಸ್ ತೆಗ್ಸ್ಬಿಟ್ರೆ ಆಲ್ಮೋಸ್ಟ್ ನೀವು ಗೊಬ್ಬರ ಎಲ್ಲ ಈಸಿಯಾಗಿ ಎತ್ಕೊಬೋದು. ಎತ್ಕೊಂಡು ಅವೆಲ್ಲ ಕ್ಲೀನ್ ಮಾಡ್ಕೊಂಡು ಈಸಿ ಆಗುತ್ತೆ. ಆ ಕೋಳಿಗೆ ಅಂತ ಅಟ್ಲೀಸ್ಟ್ ಆ ಕಡೆ ಸಪ್ರೇಟ್ ಜಾಗ ಮಾಡ್ಕೊಂಡಿದ್ವಿ. ಅಷ್ಟಿದೆ.
ಇದು ನೀವು ಎಲ್ಲ ಪ್ಲಾಸ್ಟಿಕ್ ಮ್ಯಾಟ್ ಯೂಸ್ ಮಾಡಿದ್ರಲ್ಲ, ಏನು ರೇಟ್ ಐತೆ ಪ್ಲಾಸ್ಟಿಕ್ ಮ್ಯಾಟ್?
ಹೌದು. ಸೊ ನಮಗೆ 210 ರೂಪಾಯಿನ ಬಿತ್ತು ಇಲ್ಲಿ ತುಮಕೂರಲ್ಲಿ ತೊಗೊಂಬಂದು, ಆ ರೇಟಿಗೆ ಬಿದ್ದಿದೆ
ಇದು ಬೆಸ್ಟ್ ಐತಾ ಇಲ್ಲ ವುಡನ್ ಮಾಡ್ತಾರಲ್ಲ ಅದು ಬೆಸ್ಟ್ ಐತಾ?
ಸರ್. ಇದೇ ಬೆಸ್ಟು. ಈ ವುಡನಲ್ಲಿ ಏನಾಗ್ಬಿಡುತ್ತೆ ಅಂದರೆ ನಾವು ಅಲ್ಲಿ ಪಿಚ್ಕೆ ಎಲ್ಲ ಹಂಗೆ ಕೂತ್ಕೊಳುತ್ತೆ, ಅದೊಂದು ಸ್ವಲ್ಪ ನಾವು ಅದರೆಲ್ಲ ಕ್ಲೀನ್ ಮಾಡ್ತಾ ಇರ್ಬೇಕು. ಇದೇನಾಯ್ತು, ಒಂದು ಪಿಚ್ಕೆ ಏನು ಕ್ಲೀನ್ ಮರಿನೂ ನೀಟಾಗಿರ್ತವೆ, ಪಿಚ್ಕೆ ನೇರಾಗಿ ಕೆಳಗಡೆ ಬೀಳ್ತವೆ. ಹಾಗಾಗಿ ಇದು ನಮಗೆ ಬೆಸ್ಟು ಅನ್ನಿಸ್ತಿದೆ. ನೆಕ್ಸ್ಟು ನೀವು ಬೇರೆ ಯಾರನ್ನ ಮಾಡಂಗಿದ್ರೆ ಅಟ್ಲೀಸ್ಟ್ ಇದೆಲ್ಲ ಮೆಶೆಲ್ಲ ಇದಿತ್ತು ಅಂದರೆ ಕುದ್ಲಿಲ್ಲ ಹಿಂಗೆ ಎಳ್ಕೊಬೋದು ಆರಾಮಾಗಿ. ಆ ಥರ ಮಾಡ್ಕೊಂಡ್ರೆ ನಿಮ್ಗೆ ಈಸಿ ಆಗುತ್ತೆ. ಅಟ್ಲೀಸ್ಟ್ ಇನ್ನೇನು 6 ಅಡಿ ಇದೆಯಲ್ಲ, ಆರಾಮ ಒಂದು ಯಾರು ಗುದ್ಲಿ ಥರ ಏನೋ ಮಾಡ್ಕೊಂಡು ಎಳ್ಕೊಂಡ್ರೆ ಈಸಿ ಈ ಕಡೆ ಬರುತ್ತೆ.
ನೀವು ಎಲ್ಲ ಫುಡ್ ಹಾಕೋದು ಕವರ್ ಮಾಡಿದ್ರಲ್ಲ ಸರ್, ಅದು ರೀಸನ್ ಏನಕ್ಕೆ ಆ ಥರ ಕವರ್?
ರೀಸನ್ ಏನಪ್ಪ ಅಂದ್ರೆ ಈ ಕಾಡು ಪ್ರಾಣಿಗಳು ತೊಂದರೆ ಇರ್ತದೆ, ಈ ಕಾಡು ಅದ್ರ ತೊಂದರೆಯಿಂದ. ಬಟ್ ಇನ್ನೊಂದೇನಪ್ಪ ಅಂದ್ರೆ ಕೋಳಿ ನಮ್ಗೆ ಏನಾಯ್ತದೆ, ಒಳಗಡೆ ನಾವು ಫೀಡ್ ಹಾಕ್ಬಿಟ್ರೆ ಎಲ್ಲ ಕೋಳಿ ಮೇಯೋದು ಒಳಗಡೆ ಹೋಗುತ್ತೆ ಅಂದ್ಬಿಟ್ಟು ಅವೆರಡು ಕಾರಣದಿಂದ ಅದನ್ನ ಮಾಡಿಸಿದ್ವಿ.
ಮರಿ ಎಲ್ಲ ಎಲ್ಲಿ ಸೆಲೆಕ್ಟ್ ಮಾಡ್ಕೊಂಡು?
ನಾವು ಅಮೀನಗಡ ಹೋಗಿದ್ದು, ಅಮೀನ್ಗಡದಲ್ಲಿ ತೊಗೊಂಬಂದಿದ್ದು.
ಮೇಜರ್ ಅಲ್ಲಿ ಅಮ್ಮಿಗಡಕ್ಕೆ ಹೋಗಕ್ಕೆ ರೀಸನ್ ಅಣ್ಣ?
ರೀಸನ್ ಏನಪ್ಪ ಅಂದರೆ, ನಾವು ಆ ಬ್ರೀಡ್ ಬಂದು ಅಮೀನಗಡ ತಳಿ ಬಂದು ಅಲ್ಲೇ ಸಿಗೋದು, ಮೂಲ ಅಲ್ಲೇ ಇರೋದ್ರಿಂದ ನಾವು ಅಲ್ಲಿಗೆ ಹೋಗಿ ತರೋಂಥದ್ದು ಸೂಕ್ತ.
ಅಲ್ಲ, ಇಲ್ಲಿ ನಾಟಿ ಭಾಗನಾವೇ ಸಾಕ್ಬೋದಿತ್ತಲ್ಲ.
ನಾಟಿ ಭಾಗದ ನಮ್ಗೆ ಗ್ರೋತಿಂಗ್ ಬರಲ್ಲ, ಗ್ರೋತ್ ಬರೋದಿಲ್ಲ. ಹಂಗಾಗಿ ಅವು ಎಷ್ಟೇ ಫುಡ್ ಹಾಕ್ರು, ಇದು ಏನು ಫೀಡ್ ಕೊಡ್ತೀವಿ ಆ ಫೀಡ್ ಕೊಟ್ರು ಅವು ಗ್ರೋತ್ ಬರೋದಿಲ್ಲ. ಹಂಗಾಗಿ ಇವನ್ನೇ ಅಲ್ಲಿಂದ ತೊಗೊಂಬರೋದು ನಾವು ಚೂಸ್ ಮಾಡಿರೋಂಥದ್ದು.
ಇದು ಈಗ ಒಂದು ಮಂತಿಗೆ ನಿಮಗೆ ನಿಮ್ಮ ಪ್ರಕಾರ ಎಷ್ಟು ಗ್ರೋತ್ ಬರ್ಬೋದು, ಎಷ್ಟು ವೆಯ್ಟ್ ಜಾಸ್ತಿ ಆಗುತ್ತೆ?
ಅವರೇಜ್ ನಮಗೆ 5 to 6 kg ಬರಬೇಕು, ವೆಯ್ಟ್ ಬರುತ್ತೆ. ಹಾಗಾಗಿ ನಮಗೆ ಮಾಡೋಕ್ಕೆ
ನಿಮಗೆ ಈಗ 5 to 6 ಬಂದರೆ ನಿಮಗೆ ಮೇಂಟೈನ್ ಆಗುತ್ತೆ, ಇಲ್ಲ ಅದಕ್ಕಿಂತ ಕಮ್ಮಿ ಆದರೆ?
ಹಾಂ ಆಗುತ್ತೆ. ಇಲ್ಲ ಕಮ್ಮಿ ಆದ್ರೆ ಒಂದು ಸ್ವಲ್ಪ ಆಗುತ್ತೆ.
ಈಗ ನೀವು ಅಲ್ಲಿಂದ ಲಾಂಗ್ ಡಿಸ್ಟೆನ್ಸ್ ಐತಲ್ಲ, ಯಾವ ಥರ ಕ್ಯಾರಿ ಮಾಡ್ತೀರಾ ಮರಿ?
ಅವು ಗಾಡೀಲಿ ಹಾಕೊಂಬಿಡ್ತೀವಿ, ಬೊಲೆರೋ ಇಲ್ಲಿ ಯಾವ್ದಾನ ಹೋಗ್ತೀವಿ, ಅಲ್ಲಿಂದ ಹಾಕೊಂಬಿಡ್ತೀವಿ ನಾವು ಅಲ್ಲಿಂದನೇ.
ಏನು ಪ್ರಾಬ್ಲಮ್ ಆಗಲ್ಲ ಲಾಂಗ್ ಡಿಸ್ಟೆನ್ಸ್?
ಇಲ್ಲ ಇಲ್ಲ, ಪ್ರಾಬ್ಲಮ್ ಏನಾಗೋದಿಲ್ಲ. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ನಮ್ಗೆ ಒಂದು ಗಾಡೀಲಿ ಒಂದು 60ರಿಂದ 70 ಮರಿ ಹಿಡಿಸುತ್ತೆ. ಎರಡು ಸ್ಟೆಪ್ ಮಾಡ್ಕೊತೀವಿ, ಎರಡು ಸ್ಟೆಪ್ನಿಂದ ಕೆಳಗಡೆ ಮೇಲ್ಗಡೆ ಡಿವೈಡ್ ಮಾಡ್ಕೊಂಡು ತೊಗೊಂಬರ್ತೀವಿ.
ಮರಿ ತಂದಾಗ ಏನಾರು ಕೇರಿಂಗ್ ಏನಾರು ಸಪ್ರೇಟ್ ಮಾಡ್ತೀರಾ?
ಹೌದು, ಕೇರಿಂಗ್ ಮಾಡಬೇಕು. ಸ್ಟಾರ್ಟಿಂಗ್ ಬರ್ತಿದ್ದಂಗೆ ನಾವು ಒಂದು ಸ್ವಲ್ಪ ಅಲ್ಲಿ ಟಯರ್ಡ್ ಆಗಿರ್ತವೆ, ಒಂದು ಸ್ವಲ್ಪ ಬೆಲ್ಲದ ನೀರು ಇಡ್ತೀವಿ. ಬೆಲ್ಲದ ನೀರು ಇಟ್ಟು ಆದಮೇಲೆ ಅವತ್ತು ಬೆಳಗ್ಗೆ ನಾವು ಜಂತುನಾಶಕ ಮಾಡ್ತೀವಿ. ಡಿವಾರ್ಮಿಂಗ್ ಮಾಡಿಬಿಟ್ಟು ಆಮೇಲೆ ನಾವು ಪ್ರೊಸೀಜರ್ ಇನ್ನು ಫೀಡಿಂಗು ಸ್ಟಾರ್ಟ್ ಮಾಡ್ತೀವಿ.
ಈಗ ಸದ್ಯಕ್ಕೆ ಫೀಡ್ ಏನೇನು ಕೊಡ್ತಾ ಇದ್ದೀರ?
ನಾವು ಜೋಳ ಕೊಡ್ತೀವಿ, ಜೋಳ ಹಿಂಡಿ ಫೀಡ್ ಕೊಡ್ತೀವಿ ಒಂದು, ಅದರಿಂದ ಸ್ಟಾರ್ಟ್ ಮಾಡ್ತೀವಿ.
ಫುಡ್ಡು?
ಫುಡ್ ಅದೇ ಒಂದು ಫೀಡ್ ಕೊಡ್ತೀವಿ.
ಫುಡ್ ಅದು ಒಣ ಮೇವು ಕೊಡ್ತಾ ಇದ್ದೀರಾ?
ಅದು ನಾವು ಫೀಡು ರಾಗಿ ಹುಲ್ಲೊಂದು, ರಾಗಿ ಹುಲ್ಲು ಕೊಡ್ತಾಯಿದ್ದೀವಿ. ಇದು ಮೇನ್ ಏನಪ್ಪ ಅಂದ್ರೆ ರಾಗಿ ಹುಲ್ಲು ಬಿಟ್ಟು ಬೇರೆ ಏನು ಹಸಿರು ಹುಲ್ಲು ಹಾಕಿದ್ರೆ ಅದು ಗ್ರೋತಿಂಗ್ ಬರೋದಿಲ್ಲ. ರಾಗಿ ಹುಲ್ಲು ಬರೋ ಅಷ್ಟು ಗ್ರೋತಿಂಗು ಸೀಮೆ ಹುಲ್ಲು ಬರೋದಿಲ್ಲ. ಹಾಗಾಗಿ ವರ್ಷ ಪೂರ್ತಿ ನಾನು ರಾಗಿ ಹುಲ್ಲಲ್ಲೇ ಮೇಂಟೈನ್ ಮಾಡ್ದೆ.
ಶೈಲೇಜ್ ಏನು ಉಪಯೋಗಿಸ್ತೀರಾ?
ಇಲ್ಲ ಸರ್, ಸೈಲೇಜಲ್ಲಿ ನಮ್ಗೆ ಗ್ರೋತಿಂಗ್ ಬರೋದಿಲ್ಲ. ಮೇಕೆಗೆ ಮಾತ್ರ ನಾವು ಸೊಪ್ಪು ಬೇರೆ ಹುಲ್ಲೆಲ್ಲ ಹಾಕ್ತೀವಿ. ಫ್ಯಾಟ್ನಿಂಗ್ ಮಾಡೋದ್ರಿಂದ ನಾವು ರಾಗಿ ಹುಲ್ಲೊಂದೇ ಯೂಸ್ ಮಾಡ್ತೀವಿ.
ಏನು ಫ್ಯಾಟ್ನಿಂಗ್ ಈಗ ಬರೀ ಡ್ರೈ ಫೀಡೇ ಕೊಡಬೇಕು?
ಡ್ರೈ ಫೀಡ್ ಇದ್ದಷ್ಟು ಮರಿ ಗ್ರೋತಿಂಗ್ ಬರ್ತವೆ ಬೇಗ. ಆಮೇಲೆ ಈ ಮರಿ ಹಸಿ ಹುಲ್ಲು ಕೊಟ್ಟರೆ ಆಯ್ತು ಉಚ್ಕೊಳೋದು ಈ ಥರ ಎಲ್ಲ ತೊಂದರೆ ಆದಾಗ ಮರಿ ಇಳಿದ್ಬಿಡ್ತವೆ. ಈಗ ಒಂದ್ಸಲ ಇಳೀತು ಮರಿ ಅಂತಾರೆ ಅವನ್ನ ಪಿಕಪ್ ಮಾಡೋಕೆ ತುಂಬ ಲೇಟ್ ಆಗುತ್ತೆ. ಹಾಗಾಗಿ ನಾವು ರಾಗಿ ಹುಲ್ಲನ್ನೇ ಕೊಡ್ತೀವಿ.
ಫೀಡ್ ಯಾವ್ಯಾವ ಕೊಡ್ತೀರಾ?
ಸೊ ನಾವು ಬೆಳಗ್ಗೆ 6 ಗಂಟೆಗೆಲ್ಲ ಒಂದು ಫೀಡ್ ಕೊಡ್ತೀವಿ. ಒಂದು 10 ಗಂಟೆಗೆ ರಾಗಿ ಹುಲ್ಲು ಹಾಕ್ತೀವಿ. ತಿರ್ಗಾ ಮಧ್ಯಾಹ್ನ ಒಂದು 3 ಗಂಟೆಗೆಲ್ಲ ಫೀಡ್ ಸ್ಟಾರ್ಟ್ ಮಾಡ್ತೀವಿ. ಸಂಜೆ ಒಂದು 6 ಗಂಟೆಗೆಲ್ಲ ರಾಗಿ ಹುಲ್ಲು ಹಾಕ್ಬಿಟ್ಟು ಕ್ಲೋಸ್ ಮಾಡ್ತೀವಿ.
ಬಕ್ರೀದ್ ಪರ್ಪಸ್ಗೆ ಅಂತೆಲ್ಲ ಸಾಕಲ್ಲ ಎಲ್ಲ ಕಡೆ?
ಸರ್ ಇಲ್ಲ, ಬಕ್ರೀದ್ ಪರ್ಪಸ್ ಅಂತ ಏನಿಲ್ಲ. ಈಗ ಇವು ಬಂದು ಅಮೀನಗಡ ತಂದಿದ್ದೀನಿ. ಈ ನೆಕ್ಸ್ಟು ಬಕ್ರೀದ್ ಸಾಕೋಂಥವ್ರಿಗೆ ಇದೆ ಮರಿ ರೆಡಿ ಇದಾವೆ ಇವು, ಅವು ತಗೊಂತಾರೆ. ನೆಕ್ಸ್ಟ್ ನಾನು ಕೆಂಗೂರಿನೂ ಸಾಕ್ತೀನಿ, ಇದನ್ನು ಸಾಕ್ತೀನಿ. ಈ ಕಡೆ ಏನು ಈ ಭಾಗದಲ್ಲಿ ಏನಂತ ಜಾಸ್ತಿ ವೈಟ್ ಮರಿ ಕೇಳ್ತಾರೆ, ಕೆಂಗೂರಿ ಒಂದು ಸ್ವಲ್ಪ ಡಿಮ್ಯಾಂಡ್ ಕಮ್ಮಿ. ಹಂಗಾಗಿ ನಾನೀಗ ವೈಟ್ ಮರಿನೇ ಹಾಕ್ತಾಯಿದ್ದೀನಿ.
ನೀವು ಇಂಥ ಬ್ರೀಡೇ ಅಂತೇನಿಲ್ಲ, ಗ್ರೋತಿಂಗ್ ಯಾವ್ದು ಚೆನ್ನಾಗಿ ಬರುತ್ತೋ ಅದನ್ನು.
ಇಲ್ಲ ಇಲ್ಲ, ಇಂಥ ಬ್ರೀಡ್ ಅಂತೇನಿಲ್ಲ. ಗ್ರೋತಿಂಗ್ ಈಗ ಆಗದೇ ಎರಡನೇ, ಕೆಂಗುರಿ ಒಂದು, ಇದು ಎಳಗ ಒಂದು, ಇವೆರಡು ಗ್ರೋತಿಂಗ್ ಇದೆ.
ಹಾಂ,
ಹಂಗಾಗಿ ಇವೆರಡು ಸೆಲೆಕ್ಟ್ ಮಾಡ್ಕೊತೀನಿ.
ಈಗ ನೀವು ಅಲ್ಲಿಂದ ಮರಿ ಏನು ರೇಟಲ್ಲಿ ತಂದ್ರಿ?
ನಮಗೆ ಹೆಚ್ಚು ಕಮ್ಮಿ ನಮ್ಗೆ 9700 800 ಬಿತ್ತು ವಿತ್ತು ಟ್ರಾನ್ಸ್ಪೋರ್ಟ್ ಎಲ್ಲ ಸೇರಿ ಅಷ್ಟು ಬಿದ್ದಿದೆ.
ಈಗ ಅಲ್ಲಿಂದ ತಂದು ಎಷ್ಟು ತಿಂಗಳು ನೀವು ಸಾಕ್ತೀರಾ?
ನಾವು ಒಂದು 3 ಮಂತ್ಸ್ ಹಾಕ್ತೀವಿ.
ಜಸ್ಟ್ 3 ಮಂತ್ಸ್ ಸಾಕ್ತೀರಾ?
ಹಾಂ, 3 ಮಂತ್ಸ್ ಹಾಕ್ತೀವಿ
ಎಷ್ಟಕ್ಕೆ ಸೇಲ್ ಆಗ್ಬೋದು? ನಿಮ್ಮ ಪ್ರಾಫಿಟ್ ಎಷ್ಟು ಆಗ್ತದೆ
ಸರ್. ನಮ್ಗೆ ಬೇರೆ ಒಂದು 2000, 2500 ಮ್ಯಾಕ್ಸಿಮಮ್.
ಒಂದು ಮರಿಗೆ?
ಹ್ಞೂ, ಒಂದು ಮರಿಗೆ ಸಿಗುತ್ತೆ ಅಷ್ಟೆ.
ನೀವೇನು ಇದೇ ಪರ್ಪಸ್ ಇದೇ ವೃತ್ತಿನ ಇಲ್ಲ ಬೇರೆ ಏನಾರ ಮಾಡಿ?
ಇಲ್ಲ ಇಲ್ಲ ಇಲ್ಲ, ನಮ್ಮ ಮೇನ್ ಇದೊಂದು ನಮ್ಗೇನಪ್ಪ ಅಂದ್ರೆ ಅಡಿಕೆ ತೋಟ ಇದೆ. ಮೇನ್ ಕಾನ್ಸೆಪ್ಟ್ ನಮ್ಗೆ ಗೊಬ್ಬರ ಬೇಕು ಅಡಿಕೆ ತೋಟಕ್ಕೆ. ಗೊಬ್ಬರ ಬೇಕಾದ್ರಿಂದ ಅದು ಒಂದಾಗುತ್ತೆ ನಮಗೆ. ಅದ್ರ ಜೊತೆಗೆ ಒಂದು ಈ ಕೃಷಿಗೆ ಸಂಬಂಧ ಒಂದು ರಿಲೇಟೆಡ್ ಕೆಲಸ ಇದೆ. ಹೀಗಾಗಿ ಮೇಜರ್ ಏನಂತ ಏನಿಲ್ಲ, ಸೈಡ್ ಬಿಸ್ನೆಸ್.
ಇದೇ ಮೇಜರ್ ಏನಿಲ್ಲ, ಸೈಡ್ ಬಿಸ್ನೆಸ್ ಎಲ್ಲದರಲ್ಲೂ ಇನ್ಕಮ್ ಇದೆ.
ಹೌದೌದು
ವರ್ಷಕ್ಕೆ ಎಷ್ಟು ಆದಾಯ ಎಕ್ಸ್ಪೆಕ್ಟ್ ಮಾಡಿದ್ರೆ ಸರ್?
ಸರ್, ವರ್ಷಕ್ಕೆ ಏನಕ್ಕಿಂತ ಒಂದು ಬ್ಯಾಚಲ್ಲಿ ನಮಗೆ ಹೆಚ್ಚು ಕಮ್ಮಿ ಒಂದು 40,000 ಸಿಗುತ್ತೆ.
3 ಮಂತ್ಸಿಗೆ.
ಹಾಂ, 3 ಮಂತ್ಸ್ ಸಿಗುತ್ತೆ.
ಈಗ ನಿಮ್ಮದು ಎಲ್ಲ ಮೇಂಟೆನೆನ್ಸ್ ಚಾರ್ಜ್ ಎಲ್ಲ ಕಳೆದು
ಹೌದು, ಎಲ್ಲ ಕಳೆದ ಸಿಗುತ್ತೆ.
ಈಗ ಬೇರೆ ಕಡೆ ವರ್ಕ್ ಮಾಡೋದು ನೀವು ಇಲ್ಲಿ ಮಾಡ್ಕೊಂಡು ಜೀವನ ಮಾಡ್ಬೋದು ರೈತ.
ಮಾಡ್ಬೋದು, ಏನು ತೊಂದರೆ ಇಲ್ಲ. ಒಂದು 10-15 ಸಾವಿರ ಸಿಗುತ್ತೆ ತಿಂಗ್ಳಿಗೆ ಲೆಕ್ಕ ಹಾಕೊಂಡ್ರು. ಈಗ ಬೇರೆ ಕಡೆ ಹೋಗಿ ಕೆಲಸ ಮಾಡ್ರು ಇನ್ನು ಅಷ್ಟೇ ಕೊಡ್ತಾರೆ, ಬಟ್ ರಿಸ್ಕ್ ಇರುತ್ತೆ. ಇದೇ ನಾವು ಬೆಳಗ್ಗೆ ಒಂದು 2 ಅವರ್ಸು, 2 ಅವರ್ಸ್ ಏನಿಲ್ಲ, 1 ಅವರ್, ಒಂದು ಹಾಫ್ ಆನ್ ಅವರು, ಸಾಯಂಕಾಲ ಒಂದು ಹಾಫ್ ಆನ್ ಅವರು ಅಷ್ಟೇ.
ನೀವು ಒಬ್ಬರೇ ಮೇಂಟೈನ್ ಮಾಡ್ತಿದ್ದೀರಾ ಇಲ್ಲ ನಿಮ್ಮದೇನಿಲ್ಲ, ಬರೀ ನಿಮ್ಮ ತಾಯಿ
ಇಲ್ಲ, ನಮ್ಮ ತಾಯಿಯವರು ಮೇಂಟೈನ್ ಮಾಡ್ತಾರೆ. ನಮ್ಮದು ನಾವು ಮಾಡ್ತೀವಿ, ನಮ್ಮ ತಾಯಿಯವರು ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಮರಿ ತಂದು ಕೊಡೋ ತನಕ ನಿಮ್ಮ ಜವಾಬ್ದಾರಿ ಪೂರ್ತಿ.
ಹೌದೌದು.
ಈಗ ಒಂದು ಏನೋ ಇಶ್ಯೂಸ್ ಆತು ಅಂದರೆ, ಏನೋ ಪ್ರಾಬ್ಲಮ್ ಆಯ್ತು, ಡಿಸೀಸ್ ಬಂದರೆ ಹೆಂಗೆ ಕಂಡು?
ಡಿಶೀಸ್ ಬಂದರೆ ಅಡ್ಮಿಸ್ಟ್ ಅದು ಏನು ಮಾಡ್ತದೆ, ಈಗ ಮೇವು ಹಾಕಿದೀವಲ್ಲ, ಒಂದು ಸೈಡಲ್ಲಿ ಹೋಗಿ ನಿಂತ್ಕೊಂಡ್ಬಿಡ್ತದೆ ಮೇಯೆಲ್ಲ.
ಹಾಂ,
ಅದು ಸ್ವಲ್ಪ ಅಬ್ಸರ್ವ್ ಮಾಡ್ಬೇಕು ಮರಿಗಳ್ನ. ಯಾವ್ದೇ ಆಗಲಿ ಸುಮ್ಮನೆ ನಾವು ಮೇವು ಹಾಕ್ಬಿಟ್ಟು ಹೋಗ್ಬಿಡೋದು ಅದಲ್ಲ, ಅಟ್ಲೀಸ್ಟ್ ಯಾವ ಮರಿ ತಿಂತಾ ಇದೆ ಇಲ್ಲ ಅನ್ನೋದನ್ನ ಅಬ್ಸರ್ವ್ ಮಾಡಬೇಕು. ಅದು ನೋಡ್ಬಿಟ್ಟು ಅದೇನೋ ಸ್ವಲ್ಪ ಡಲ್ ಆಗಿತ್ತು ಅಂದರೆ ಒಂದು ಸ್ವಲ್ಪ ಟೆಂಪ್ರೇಚರ್ ಚೆಕ್ ಮಾಡಿದ್ರೆ ಫೀವರ್ ಇದೆ ಅನ್ನೋದು ಗೊತ್ತಾಗುತ್ತೆ. ಆಲ್ಮೋಸ್ಟ್ ಇಂಜೆಕ್ಷನ್ ನಾನೇ ಮಾಡ್ಕೊತೀನಿ, ಅದು ತೊಂದರೆ ಇಲ್ಲ, ಮಾಡ್ಕೊಂಡು ಹಾಕೊಂಡು ಮಾಡ್ತೀನಿ ನಾನು.
ನೀವು ಜಾಸ್ತಿ ದಿನ ಸಾಕಿರೋದ್ರಿಂದ ಅದ್ರ ಇಂಜೆಕ್ಷನ್ ಎಲ್ಲ ನೀವು ಮಾಡ್ತೀರಿ, ಇಲ್ಲಾಂದ್ರೆ ಹೊರಗಡೆಯಿಂದ ಡಾಕ್ಟರ್.
ಹೌದೌದು, ಹ್ಞೂ, ಅದು ಮಾಡ್ತೀನಿ. ಹೌದೌದು, ತರ್ಸಿಟ್ಕೊತೀನಿ, ನಾನೇ ಮಾಡ್ಕೊತೀನಿ.
ಈಗ ಹೊಸ್ದಾಗಿ ಯಾರು ಮೇಗೆ ಸ್ಟಾರ್ಟ್ ಮಾಡಬೇಕು ಅಂದರೆ ಮರಿ ತರೋದು ಸೆಲೆಕ್ಷನ್ ಯಾವ ಥರ ಮಾಡ್ಕೊಂತಿರ್ಬೇಕು?
ಸರ್, ಸೆಲೆಕ್ಷನ್ ಅಂದರೆ ಒಂದು 500 ಜಾಸ್ತಿ ಆದರೂ ಪರವಾಗಿಲ್ಲ, ತುಂಬ ಗ್ರೋತಿಂಗ್ ಇರೋದು ಚೆನ್ನಾಗಿರೋದು ನೋಡ್ಕೊಂಡು ಸೆಲೆಕ್ಟೆಡ್ ಮಾಡ್ಕೊಬೇಕು. ಆಮೇಲೆ ತುಂಬ ಚಿಕ್ಕ ಮರಿ ತಂದ್ರೆ ಏನಾಯ್ತದೆ, ತುಂಬ ಜನ ಇವತ್ತು ಎಡುತ್ತಾ ಇರೋದೇ ಅದರಲ್ಲಿ ಕಮ್ಮಿ ರೇಟಿಗೆ ಸಿಗುತ್ತೆ ಅಂತ ಚಿಕ್ಕ ಮರಿ ತರ್ತಾರೆ. ಅದರಲ್ಲಿ ಒಂದು 10 ಮರಿ ತಂದ್ರೆ ಒಂದು 2-3 ಡೆತ್ ಆಗ್ಬಿಡ್ತವೆ. ಅಲ್ಲಿಗೆ ಅವ್ರ ಪ್ರಾಫಿಟ್ ಎಲ್ಲ ಅಲ್ಲೇ ಹೊಂಟೋಗ್ಬಿಡ್ತದೆ. ಹಂಗಾಗಿ ಏನಾಗ್ಬಿಡ್ತದೆ, ಅವರು ಸೆಲೆಕ್ಟೆಡ್ ಒಳ್ಳೆ ಚೆನ್ನಾಗಿ ಗ್ರೋತಿಂಗ್ ಇರೋದೇನೆ, ಚೆನ್ನಾಗಿ ಮೇವು ತಿನ್ನೋ ಅಂಥದ್ದು ಚೆನ್ನಾಗಿರೋದು ನೋಡ್ಕೊಂಡು ತಂದರೆ ಅವ್ರಿಗೆ ಒಳ್ಳೆ ಉತ್ತಮ.
ಅಲ್ಲ, ನೀವೀಗ ಹೈಟ್ ಮರಿ ತರಬೇಕಾ, ಲಾಂಗ್ ಮರಿ ತರಬೇಕಾ ಆ ಥರ?
ಹೌದು, ಅದು ಬೀಸಾಗಿರ್ಬೇಕು ಮೇನ್, ಹೈಟ್ ಇರಬೇಕು, ಬೀಸಾಗಿರ್ಬೇಕು, ನೋಡೋಕ್ಕೂ ಲುಕ್ ಇರ್ಬೇಕು ಮೇನ್.
ಹಾಂ,
ಅದಿದ್ರೆ ಚೆನ್ನಾಗಿರುತ್ತೆ.
ಈಗ ಅಲ್ಲಿ ನಿಮಗೆ ಏನಾರ ಕಾಯಿಲೆ ಇದೆ ಅಂತ ಗೊತ್ತಾಗುತ್ತದೆ ನೀವು ಸೆಲೆಕ್ಟ್ ಮಾಡ್ಬೋದು.
ಕಾಯಿಲೆ ಅಂತ ಗೊತ್ತಾಗಲ್ಲ. ಅಲ್ಲೇನಾಗುತ್ತೆ, ನಮ್ಗೆ ಗುಂಪಲ್ಲಿ ಕೊಡ್ತಾರೆ. ಗುಂಪಲ್ಲಿ ಕೊಡೋದ್ರಿಂದ ನಮ್ಗೆ ಅಟ್ಲೀಸ್ಟ್ ನೋಡ್ತೀವಿ, ಅಬ್ಸರ್ವ್ ಮಾಡ್ತೀವಿ. ಅದರಲ್ಲಿ ಇಷ್ಟು ಅಂತ ನಾವು ಡಿವೈಡ್ ಮಾಡ್ತೀವಿ. ಒಂದು 50 ಮರಿಲಿ ಒಂದು 10 ಮರಿ ತೆಗಿತೀವಿ ಅಂತ ಅವ್ರ ಹತ್ರ ಮಾತಾಡ್ಕೊಂಡು, ಒಂದು ಯಾವ್ಯಾವ ಕುಂಟಾಗಿರೋದು, ಕೂಡ ಆಗಿರೋದು ಇವೆಲ್ಲ ಡಿವೈಡ್ ಮಾಡ್ಕೊಂಡು, ಸ್ವಲ್ಪ ಡಲ್ ಆಗಿರೋಂಥವೆಲ್ಲ ನೋಡ್ಕೊಂಡು ಡಿವೈಡ್ ಮಾಡ್ಕೊಂಡು ಮಿಕ್ಕಿ ಸೆಲೆಕ್ಟ್ ಮಾಡ್ಕೊಂಡು ಹಾಕೊಂಬೋದು.
ಇಲ್ಲಿ ನೀವೆಲ್ಲ ಮರಿ ಯಾವ ಥರ ಸೇಲ್ ಮಾಡ್ತಾಯಿದ್ದೀರಿ ಸರ್? ಉಂಡೆ ಮಾಡ್ತಾಯಿದ್ದೀರಾ ಇಲ್ಲ ಯಾವ ರೀತಿ?
ಇಲ್ಲ, ನಾನು ಕೆಜಿ ಲೆಕ್ಕದಲ್ಲಿ ಕೊಡ್ತಾ ಇದ್ದೀನಿ. 425 ರೂಪಾಯಿ ಕೆಜಿ ಲೆಕ್ಕ ಕೊಡ್ತೀನಿ ಲೈವ್ ವೆಯ್ಟ್ ಮರಿನ.
425 ಕೊಟ್ಟರು ಲಾಸ್ ಬರಲ್ಲ ಸರ್?
ಸರ್ ಇಲ್ಲ ಸರ್, ಲಾಸ್ ಏನಾಗಲ್ಲ ನಮಗೆ.
ನೀವು ಮಾರೋ ಅಷ್ಟೊತ್ತಿಗೆ ಯಾವ ವೆಯ್ಟ್ ಇದ್ರು?
ನಾನು ಮಾರೋದು ಹೆಚ್ಚು ಕಮ್ಮಿ 35 kg ಮೇಲೆ ಮಾರೋದು ನಾನು. ಅದರಿಂದ ಚಿಕ್ಕ ಮರಿನ ಕೊಟ್ಟರೆ ನಮ್ಗೆ ತುಂಬ ಲಾಸ್ ಆಗುತ್ತೆ. ಹಾಗಾಗಿ ಒಂದು 30-35 ಮೇಲಾದರೆ ವೆಯ್ಟ್ ಲೆಕ್ಕ.
ನೀವು ಅಲ್ಲಿ ಸೆಲೆಕ್ಷನ್ ಮಾಡ್ಕೊಂತಿಲ್ಲ ಮರಿ, ಅದು ನಿಮ್ಗೆ ಅಲ್ಲಿ ಏನು ವೆಯ್ಟ್ ಇರ್ಬೋದು?
ನಮ್ಗೆ ಅವರೇಜು ಒಂದು ಈ ಸಲ ತಂದಿದ್ದ ಬ್ಯಾಚು ಸ್ಟಾರ್ಟಿಂಗೇ ಒಂದು 18ರಿಂದ 25ರವರೆಗೂ ಇತ್ತು ವೆಯ್ಟು ಚಿಕ್ಕದ್ರಿಂದ. ಅವ್ರೇನು ಮಾಡ್ತಾರೆ, ಇನ್ನೂ ಚಿಕ್ಕವು ತಂದುಬಿಡ್ತಾರೆ. ಅವಾಗ ಒಂದು ಚಿಕ್ಕ ಮರಿ ತರೋದ್ರಿಂದ ಒಂದು ಸ್ವಲ್ಪ ಸಮಸ್ಯೆ ಆಗ್ತದೆ. ನಾವೇ ಒಂದು ಸ್ವಲ್ಪ ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ, ಒಂದು ಸ್ವಲ್ಪ ದೊಡ್ಡ ಮರಿನೇ ನೋಡ್ಕೊಂತ.
ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡೋರು ಸೆಲೆಕ್ಷನಲ್ಲಿ ಎಡವಬಾರ್ದು.
ಹೌದು, ಮೇನ್ ಅದೇನೆ, ಸೆಲೆಕ್ಷನ್ ಎದುರು ಎಡಬಾರ್ದು ಅಷ್ಟೆ.
ಈ ಭಾಗದಲ್ಲಿ ಯಾರು ರೈತರು ಅಲ್ಲಿ ಹೊಸ ಹುಡುಗರು ಸ್ಟಾರ್ಟ್ ಮಾಡೋರು ನಿಮ್ಮ ಹತ್ರ ಸಜೆಷನ್ಗಾಗಿ ಸೆಲೆಕ್ಷನ್ ಮರಿಗಳು ಕೊಡ್ಸೋದಾದ್ರೆ ಮಾಡ್ಕೊಡ್ತೀರ?
ಹೌದು, ನಾನು ಈ ಸ್ಟಾರ್ಟಿಂಗ್ ತಂದಾಗಲೇ ನಾನು ಒಂದು ಗ್ರೂಪ್ ಮಾಡಿದ್ದೀನಿ. ಅದರಲ್ಲಿ ನಾನು ಸಾಕಮರಿ ಬೇಕಾಗುತ್ತೆ ಅಂದ್ಬಿಟ್ಟು ಒಂದು ಹಾಕ್ತೀನಿ, ವಿಡಿಯೋ ಎಲ್ಲ ಹಾಕ್ತೀನಿ. ಬಂದ್ರೆ ತಗೊಂಡೋಗ್ತಾರೆ. ಅವ್ರಿಗೆ ಹೆಂಗೆ ಸಾಕಬೇಕು ಅಂತೆಲ್ಲ ಅಟ್ಲೀಸ್ಟ್ ಹೇಳ್ತೀನಿ, ಕೇಳಿದವ್ರಿಗೆ ಹೇಳ್ತೀನಿ, ಹಿಂಗೆ ಸಾಕಿ ಈ ಥರ ಮಾಡಿ ಅಂದ್ಬಿಟ್ಟು. ನಾನು ಸಾಕಮರಿನೂ ಕೊಡ್ತೀನಿ ನಾನು ಹಂಗಾಗಿ.
ಸಾಕಮರಿನೂ ಲೈವ್ ವೇಟ್ ಕೊಡ್ತಾಯಿದ್ರೆ?
ಹೌದು, ಲೈವ್ ವೇಟ್ ಕೊಡ್ತೀನಿ. ಬಟ್ ಏನಪ್ಪ ಅಂದ್ರೆ ಅದನ್ನು ನಾನು ರೇಟ್ ಜಾಸ್ತಿ ಮಾಡಿ ಕೊಡ್ಬೇಕು. ಚಿಕ್ಕದಿರ್ತದೆ, ಒಂದು 510 ರೂಪಾಯಿ ಕೊಡ್ತೀನಿ, ಒಂದು 490 ರೂಪಾಯಿ ನನಗೆ ಬಿದ್ದಿರುತ್ತೆ. ಎಲ್ಲ ಡಿವೈಡ್ ಮಾಡಿ ಲೆಕ್ಕ ಹಾಕೊಂಡ್ರೆ ಒಂದು 20 ರೂಪಾಯಿ ಮರಿ ಮೇಲೆ ಇಟ್ಟು ನಾನು ಮಾರ್ತೀನಿ.